ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಓಪನ್ ಆಗಿದೆ ಸೂಕ್ತ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ ರೂಪಾಯಿ ಖರೀದಿ ಮಾಡಿದರೆ ನಿಮಗೆ ಆಕರ್ಷಕ ಗಿಫ್ಟ್ ಆಂಪರ್ ಲಭ್ಯವಿದೆ ಬ್ಯಾಕ್ ಟು ಸ್ಕೂಲ್ ಆಫರ್ ನಡೆಯುತ್ತಿದ್ದು ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಆಫರ್ ಇದೆ ಇನ್ನೇಕೆ ತಡ ಬೇಗ ಫಿಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಖರೀದಿ ಮಾಡಿ ಆಫರ್ ನಿಮ್ಮದಾಗಿಸಿಕೊಳ್ಳಿ ನೀವು ಸಂಪರ್ಕಿಸಬೇಕಾದ ವಿಳಾಸ ವಿನಾಯಕ ಶೋರೂಮ್ ಅಪೋಸಿಟ್ ಮೋರ್ ಸೂಪರ್ ಮಾರ್ಕೆಟ್ ಪಕ್ಕ ಬೆಂಗಳೂರು ಮುಖ್ಯ ರಸ್ತೆ ಚಿಂತಾಮಣಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಬಲ್ ನೈನ್ ಒನ್ ಸಿಕ್ಸ್ ತ್ರೀ ಟು ಸಿಕ್ಸ್ ಟು ಫೋರ್ ಟು ಮತ್ತೊಂದು ನಂಬರ್ ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ಡಬಲ್ ಟು ಏಟ್ ಸಿಕ್ಸ್ ತ್ರೀ ಸೆವೆನ್ ಅಂಬೇಡ್ಕರ್ ಪುತ್ತಲಿ ವಿಚಾರದಲ್ಲಿ ನಾನು ಈಗ ಯಾರೋ ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ನಾನು ಅವ್ರ ಬಗ್ಗೆ ಭಾಳ ಕನಿಕರ ಇದೆ ನನಗೆ ಕಾರಣ ಇಷ್ಟೇ ಇದು ದುರುದ್ದೇಶದಿಂದ ಇದನ್ನ ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಇದರಿಂದ ಇದ್ದಾರೆ ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ ಮತ್ತೊಂದು ಮಾಡ್ತಿದಾರೆ ನೀವೆಲ್ಲ ನೋಡಿದ್ದೀರಾ ಒಂದು ಮೂರ್ತಿ ತಂದು ಇಟ್ಬಿಡ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ರು ಯಾಕೋ ಅದು ಫಲ ಕೊಡಲಿಲ್ಲ ಯಾಕಂದರೆ ರಾಜಕೀಯ ಲಾಭ ತಗೋಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ರು ಫಲ ಆಗಲಿಲ್ಲ ಆದರೆ ನಾವು ಆ ರೀತಿ ಮಾಡೋಕ್ಕೆ ಹೋಗಲಿಲ್ಲ ನಾವು ಅದಕ್ಕೆ ಒಂದು ಒಳ್ಳೆ ರೂಪ ಕೊಡಬೇಕು ಎಲ್ಲ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲರೂ ಗೌರವ ತೋರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಪುತ್ತಲಿ ಮಾಡಬೇಕು ಒಂದು ರಕ್ಷಣೆ ಇರತಕ್ಕಂಥ ಜಾಗ ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಯುತ ಸ್ಥಾನದಲ್ಲಿ ಕೂರಿಸ್ಬೇಕು ಅದಕ್ಕೆ ಅಂಬೇಡ್ಕರ್ ಭವನ ಸೂಕ್ತ ಅಂಥೇಳಿ ನಾವು ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಆದರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವರು ಶಾಲೆ ಅಭಿವೃದ್ಧಿಯನ್ನು ಪಕ್ಕಕ್ಕಿಟ್ಟು ನಾವು ನಿಲ್ಸ್ಬೋದಿತ್ತಲ್ವ ಶಾಲೆ ಅಭಿವೃದ್ಧಿ ನಿಲ್ಲಿಸ್ಬಿಡ್ರಿ ನಾವು ಎಮ್ ಎ ಮಿನಿಸ್ಟರ್ ಆಗಿದ್ದೀವಿ ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಯಾವುದಕ್ಕೂ ಅಡ್ಡಿಪಡಿಸಲಿಲ್ಲ ಪಟ್ಟಿಸಿದ ಕೇಳಿ ಆದರೆ ಅವರು ಇದನ್ನು ಈ ರೀತಿಯಾಗಿ ಜನರಿಗೆ ತಪ್ಪುದಾರಿಗೆ ಇಡೀಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಇದು ಕಾನೂನು ಪ್ರಕಾರ ಅವಕಾಶ ಇಲ್ಲ ಅನುಮತಿ ತಗೋಬೇಕು ಈ ರೀತಿ ಎಲ್ಲೆಂದ್ರಲ್ಲಿ ಮೂರ್ತಿಗಳನ್ನ ಇಡೋತಕ್ಕೆ ಮತ್ತೊಂದಕ್ಕೆ ನಾಳೆ ಯಾರು ಏನಾದರೂ ಅನಾಹುತ ಆದ್ರೆ ಏನಾದ್ರೂ ಯಾರಾದ್ರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದ್ರೆ ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಈ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ನಾಳೆ ಯಾರು ಜುವಾರರಾಗ್ತಾರೆ ನಾಳೆ ನಾಳೆ ನಮ್ಮ ಅದಕ್ಕೂ ನಮ್ಮನ್ನೇ ತಪ್ಪಿತಸ್ಥ ಮಾಡ್ತಾರೆ ಇದೆಲ್ಲ ಅನುಮತಿ ತಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಮ್ಮಕ್ಕಿತ್ತು ಅವರು ಸದಾ ಅವರು ಪರವಾಗಿದ್ದಂಥ ವ್ಯಕ್ತಿ ಅವರು ಅದನ್ನ ದೊಡ್ಡದಾಗಿ ಮಾಡಿದ್ರು ಆದ್ರೂ ನಾವು ಬಹಳ ತಾಳ್ಮೆಯಿಂದ ಇದ್ವಿ ರಾತ್ರೋ ರಾತ್ರಿ ಇವತ್ತು ರಾತ್ರೋ ರಾತ್ರಿ ತೆರವುಗೊಳಿಸ್ರು ಅಂತ ಹೇಳ್ತಾರಲ್ಲ ರಾತ್ರಾತ್ರಿ ತಂದು ಇಡುವಂಥ ಅವಶ್ಯಕತೆ ಏನಿತ್ತು ಹಂಗಾರೆ ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶ ಇದ್ದಿದ್ರೆ ಯಾಕೆ ಅನುಮತಿ ತಗೊಂಡು ಒಂದು ಕ ಕಾನೂನುಬದ್ಧವಾಗಿ ಯಾಕೆ ಅದನ್ನು ಇಡುವಂಥ ಪ್ರಯತ್ನ ಮಾಡಲಿಲ್ಲ ರಾತ್ರೋ ರಾತ್ರಿ ಯಾಕೆ ಅಂಬೇಡ್ಕರ್ ಅವರಿಗೆ ಅವಮಾನ ಆಗೋ ರೀತಿಯಲ್ಲಿ ಯಾಕೆ ತಂದಿಟ್ರು ಜಿಲ್ಲಾಡಳಿತ ಅವತ್ತೇ ಮನಸ್ಸು ಮಾಡಿದರೆ ಅವತ್ತೇ ಬೆಳಗ್ಗೆ ತೆಗಿಬೋದಾಗಿ ಆದರೆ ನಾವು ಯಾವುದು ಅದನ್ನು ಆತರ ಪಡುವಂಥ ಕೆಲಸ ಮಾಡಲಿಲ್ಲ ಕಾನೂನಲ್ಲಿ ಏನು ಅವಕಾಶ ಇದೆ ಏನು ಅವ್ರಿಗೆ ಅನುಮತಿ ಕೊಡೋದು ಮತ್ತೊಂದು ಕೊಡೋದು ಇವೆಲ್ಲ ನಾವು ಪ್ರಕ್ರಿಯೆಗಳನ್ನು ನಾವು ಅವರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರು ಕೂಡ ನಾನು ಭಾಳ ಸಮಾಧಾನವಾಗಿ ಅದಕ್ಕೆ ಎಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದ್ರಿಂದ ಹಿಡಿದು ಎಲ್ಲ ಮಾಡಿದ್ದೀವಿ ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳು ಇದರ ಮೇಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನು ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದಾರೆ ಆದರೂ ಸುಮಾರು ಒಂದುವರೆ ಎರಡು ತಿಂಗಳಿಂದ ಬಂದಿರೋಂಥದ್ದು ಆದೇಶ ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯಿಂದ ಇದ್ದರು ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿ ಅವರು ಅದನ್ನು ಅವರು ಕಾನೂನು ಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವರು ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇದಕ್ಕೆ ಇವರು ಎಲ್ಲಾರು ಬೈತೀವಿ ಮಾಡ್ತೀವಿ ಅಂದರೆ ಸಂತೋಷ ನಾನು ಈಗ ಹತ್ತು ವರ್ಷ ನನಗೆ ಭಾಳಷ್ಟು ಪಾಠ ಕಲ್ತಿದ್ದೀನಿ ಬಯೋ ಅಂಥವ್ರಿಗೆ ನಾನು ಮತ್ತೆ ಬೈದರೆ ಭವಿಷ್ಯ ನನಗೂ ಅವ್ರಿಗೂ ವ್ಯತ್ಯಾಸ ಇರೋಲ್ಲ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ ನನಗೆ ಬೈದಷ್ಟು ಅವ್ರಿಗೆ ಸಂತೋಷ ಆಗಿ ಅವರು ಊಟ ಮಾಡಿದ್ದು ಜೀರ್ಣ ಆಗತ್ತೆ ಅಂದರೆ ಇನ್ನಷ್ಟು ಬಯಲಿ ಅವ್ರು ಆರೋಗ್ಯವಂತರಾಗಿರಲಿ ಅಂತಕ್ಕಂಥ ಪ್ರಾರ್ಥನೆ ನಾನು ಮಾಡ್ತೇನೆ ಆದರೆ ಇವರಿಂದ ಇದ್ದಾರಲ್ಲ ಮಹಾನ್ ಭಾವರು ಮಾಜಿ ಶಾಸಕರು ಬಹುಶಃ ಅವರು ಹತಾಶರಾಗಿದ್ದಾರೆ ಅವ್ರಿಗೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆಯಲ್ಲಿ ಇದ್ರು ಅಂತ ಕಾಣುತ್ತೆ ಅಧಿಕಾರ ನನಗೂ ಶಾಶ್ವತ ಅಲ್ಲ ನಾನು ಇವಳು ಹೇಳ್ತಾ ಇದ್ದೀನಿ ಅವತ್ತು ಹೇಳ್ತಾ ಇದ್ದೀನಿ ನನಗೂ ಶಾಶ್ವತ ಅಲ್ಲ ಅವ್ರಿಗೂ ಶಾಶ್ವತ ಅಲ್ಲ ಜನ ಎಷ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ ಕಾರಣಗಳು ಬೇರೆ ಬೇರೆ ಇರ್ಬೋದು ಮತ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನ ಅಳತೆ ಮಾಡಿ ತುಲನೆ ಮಾಡಿ ಕಾರಣಗಳಿರ್ಬೋದು ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ ಆದರೆ ಅವ್ರಿಗೆ ನೋಡಿ ಈ ತರ ಯಾಕೆ ಆಲೋಚನೆ ಬರಲಿಲ್ಲ ಈ ರೀತಿ ಬಡವರಿಗೆ ಈ ರೀತಿ ವಾಹನ ಕೊಡ್ಬೋದು ಈ ರೀತಿ ವಿಕಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಯಾಕೆ ಬರಲಿಲ್ಲ ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ ಬಹುಶಃ ಎರಡು ವರ್ಷದಿಂದ ಅವರು ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರಬಹುದು ಅಂತ ನಾನು ಭಾವಿಸ್ತೇನೆ ಅವರು ಈ ನೌನಲ್ಲಿ ಅವರು ಈ ರೀತಿ ಆ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲಾ ಸಮುದಾಯಗಳಿಗೆ ಜಾಗ ಕೊಡಕ್ ಹೋಗ್ತಾ ಇದ್ದಾರೆ ಇದೆಲ್ಲ ಮಾಡ್ಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಬಹಳ ವೇಗವಾಗಿ ಆಗ್ತಾ ಇದಾವೆ ಇದೆಲ್ಲ ನಾನ್ ಮಾಡ್ಲಿಲ್ವಲ್ಲ ಇದೆಲ್ಲ ಮಾಡ್ಬಿಟ್ರೆ ಮತ್ತೆ ಜನ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಓಟ್ ಕೊಟ್ಬಿಡ್ತಾರೆ ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನೋ ಅವರು ಪ್ರಯತ್ನ ಮಾಡಿ ಪ್ರಯೋಗಗಳನ್ನ ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು ಮತ್ತೆ ಅದೇ ಒಂದು ಪ್ರಯತ್ನ ಮಾಡಬೇಕು ಈ ರೀತಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಪಾಪ ಮುಗ್ ಮುಗ್ದರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಆಮಿಷ ಒಡ್ಡುವಂಥದ್ದು ಏನೇನು ಅವರು ಎಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನು ಹೇಳಿದ್ರು ಏನೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ ಸಂತೋಷ ಈಗ ನಾನು ನೋಡಿ ಈಗ ವಿನೋಬ ಕಾಲೋನಿ ವಿನೋಬ ಕಾಲೋನಿ ಸಂಪೂರ್ಣವಾಗಿ ಇವತ್ತು ನಗರೋತ್ಥಾನಲ್ಲಿ ರಸ್ತೆಗಳು ಮಾಡ್ತೀನಿ ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಹೇಳಿ ಕೆಳಗಡೆ ಅಂಗನವಾಡಿ ಕಟ್ಟಬೇಕು ಹೇಳಿ ಸುಮಾರು ಒಂದೂವರೆ ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡಿಸಿದ್ದೀನಿ ಅಲ್ಲಿ ರಚೆ ಇದೆ ರಚೆ ಅಭಿವೃದ್ಧಿ ಕೆಲಸಕ್ಕೂ ನಾನು ಅದಕ್ಕೆ ಮ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಆದಷ್ಟು ಬೇಗ ನಾನು ಮೊನ್ನೆ ಎಸ್ಟಿಮೇಟ್ ಎಲ್ಲ ನೋಡಿದ್ದೀನಿ ಅದು ಡಿಸೈನ್ ನೋಡಿದ್ದೀನಿ ಈಗ ಆದಷ್ಟು ಬೇಗ ಅದನ್ನು ಮಂಜೂರು ಮಾಡಿಸ್ತೀನಿ ತಪ್ತೇಶ್ವರ ಕಾಲನಿಯಲ್ಲಿ ಒಂದು ಅಲ್ಲಿ ಒಂದು ಈಗ ಆರೋಗ್ಯ ಕೇಂದ್ರ ನಾವು ನಮ್ಮ ಕ್ಲಿನಿಕ್ ಮಾಡಿದ್ದೀವಿ ಅಲ್ಲಿ ನಮ್ಮ ಕ್ಲಿನಿಕ್ಕು ಮಾಡೋದ್ರ ಜೊತೆಗೆ ಮೇಲೆ ಅಲ್ಲಿ ಲೈಬ್ರರಿ ಮಾಡಬೇಕು ಮತ್ತೊಂದು ಮಾಡಬೇಕು ಅಂತ ನಗರೋತ್ಥಾನ ಸ್ಕೀಮಲ್ಲಿ ಅಲ್ಲೂ ಕೆಲವು ಬಹಳ ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ದು ಸುಮಾರು ಆ ರಸ್ತೆಗಳು ಕೂಡ ಮಾಡಿಸ್ತಾ ಇದೀವಿ ಇದು ಯು ಜಿ ಡಿ ಎಲ್ಲ ಪ್ರತಿಯೊಂದು ಮಾಡ್ತಾ ಇದೀವಿ ಈಗ ನಾನು ಈಗ ಈಗ ಆಶ್ರಯ ಬಡಾವಣೆ ಇರ್ಬೋದು ಬೆಂಗೇರಿ ಕೋಟೆ ಕಾಲೋನಿಗೆ ಮತ್ತೆ ಎಲ್ಲ ಸುಮಾರು ಏಳು ಕಾಲೋನಿಗಳದ್ದು ಸಮಗ್ರ ವಿನ್ಯಾಸ ಮಾಡಿಸ್ತಿದ್ದೀವಿ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇದೀವಿ ಈಗ ರಾಜ್ಯ ನಮ್ಮ ಇದು ಆಶ್ರಯ ಬಡಾವಣೆಯಲ್ಲಿ ಸ್ಮಶಾನ ಎರಡು ಎಕರೆ ಮಂಜೂರು ಮಾಡಿಸ್ತಿದ್ದೀವಿ ಈ ಥರ ಎಲ್ಲ ಎಲ್ಲ ಭಾಗದಲ್ಲೂ ನಾವು ಆ ವರ್ಗದ ಜನರಿಗೆ ನಾನು ಯಾವತ್ತೂ ನಾನು ನಿರ್ಲಕ್ಷ್ಯ ಮಾಡಿಲ್ಲ ಸಿಮೆಂಟ್ ರಸ್ತೆ ಇರ್ಬೋದು ಒಳಚರಂಡಿ ಎಲ್ಲ ಇವತ್ತು ಜೆಜೆ ಕಾಲೋನಿಲಿ ಇರ್ಬೋದು ಸುಮಾರು ಏಳ್ನೂರ ತೊಂಬತ್ತು ಮನೆಗಳು ಏಳ್ನೂರ ತೊಂಬತ್ತೆಂಟು ಮನೆ ಇರ್ಬೋದು ನೂರ ಅರವತ್ತು ಮನೆ ಜೇಜಾ ಕಾಲನಿಲಿ ಕಟ್ಸಿದ್ದೀನಿ ತಪ್ತೇಶ್ವರ ಕಾಲೋನಿಯಲ್ಲಿ ನೂರ ಮೂವತ್ತು ಮನೆ ನೂರ ನಲ್ವತ್ತು ಮನೆ ಕಟ್ಸಿದ್ದೀನಿ ಟಿಪ್ಪು ನಗರಲ್ಲಿ ನೂರು ಮನೆ ಹೆಚ್ಚು ಕಟ್ಸಿದ್ದೀನಿ ವೆಣಗಿರಿಕೋಟೆ ಕಾಲೋನಿಯಲ್ಲಿ ಸುಮಾರು ಸುಮಾರು ಇಪ್ಪತ್ತೈದು ಮೂವತ್ತು ಮನೆ ಕಟ್ಸಿದ್ದೀವಿ ಎಲ್ಲ ಕಾಲೋನಿಗಳಲ್ಲೂ ಕಟ್ಸಿದ್ದೀವಿ ತಿಮ್ಸಂದ್ರದಲ್ಲಿ ಕಟ್ಸಿದ್ದೀವಿ ನಾವು ಮಾಳಪ್ಪಲ್ಲಿ ಕಟ್ಸಿದ್ದೀವಿ ವಿನೋಭಾ ಕಾಲೋನಿಲಿ ಕಟ್ಸಿದ್ದೀವಿ ಈ ರೀತಿ ಎಲ್ಲ ಕಡೆ ನನ್ನ ಅವಧಿಯಲ್ಲಿ ನಾನು ಮಾಡಿದ್ದೀನಿ ಬಹುಶಃ ಅವರು ಆ ರೀತಿ ಏನಾದರೂ ಮಾಡಿದರೆ ಹೇಳ್ಬೋದು ಕೀರ್ತಿ ನಗರಲ್ಲಿ ಮಾಡಿಸಿದ್ದೀನಿ ಇಲ್ಲ ಇದು ಏನೋ ನಮ್ಮ ಬಂಡೆ ಮೇಲೆ ಬಂಡೆ ಮೇಲೆ ಮಾಡ್ಸಿದ್ದೀನಿ ಆಮೇಲೆ ಇದು ನಮ್ಮ ಇದು ಏನೋ ಇಪ್ಪತ್ತ ಆರನೇ ಇಪ್ಪತ್ತೇಳನೇ ವಾರ್ಡ್ ಇಪ್ಪತ್ತಾರನೇ ವಾರ್ಡು ಏನದು ಏರಿಯಾ ಶಾಂತಿ ಶಾಂತಿನಗರ ಮತ್ತು ಪಕ್ಕದ ಇದು ಈಶ್ವರ ದೇವಸ್ಥಾನ ಪಕ್ಕದಲ್ಲಿ ಅಲ್ಲಿ ಮಾಡಿಸಿದೀವಿ ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಾಲೋನಿಗಳು ಈಗ ಟಿಪ್ಪು ನಗರ ಕಾ ಇದು ಸ್ಲಮ್ ಅಂತ ಡಿಕ್ಲೇರ್ ಆಗಿರ್ಲಿಲ್ಲ ಅದನ್ನು ಮಾಡ್ಸಿದ್ದೀವಿ ಇವೆಲ್ಲ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ನಾನು ಅವಾಗ ಅವಧಿಯಲ್ಲೇ ಮಾಡಿಸಿದ್ದೆ ಅದರಿಂದ ಇವೆಲ್ಲ ನಾವು ಮಾಡ್ತಾ ಇರುವಂತದ್ದು ಯಾಕೆ ಅವಸರ ಆ ವರ್ಗದ ಜನರ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಅವ್ರ ಆ ಪ್ರದೇಶಗಳು ಚೆನ್ನಾಗ್ ಆಗ್ಬೇಕು ನಾಳೆ ಒಳ್ಳೆ ಒಂದು ಇದರಲ್ಲಿ ಅವರು ಆ ಮಕ್ಕಳು ಬೆಳಿಬೇಕು ಅವ್ರಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಮಾಡ್ತೇನೆ ಆದರೆ ಇವರಿಗೆ ನಾನು ಇವೆಲ್ಲ ಜನ ಯಾವಾಗಲೂ ಸುಳ್ಳುನೇ ನಂಬ್ತಾರೆ ಸುಳ್ಳು ಅಪಪ್ರಚಾರನೇ ಮಾಡಿದ್ರೆ ಆಗತ್ತೆ ಅಂತ ಪಾಪ ಕೆಲವ್ರಿಗೆ ಏನು ಮಾಡೋದು ಸ್ವಲ್ಪ ಅವ್ರಿಗೆ ಕಷ್ಟಪಟ್ಟು ದುಡಿಯೋದಕ್ಕೆ ಕೆಲವರಿಗೆ ಕಷ್ಟ ಇರ್ಬೋದು ಈ ರೀತಿ ಹಿಂದೆ ತಿರುಗಾಡಿದ್ರೆ ಏನಾದರೂ ಖರ್ಚಿಗೆ ಕಾಸು ಕೊಡ್ತಾರೆ ಅಂತಕ್ಕಂಥದ್ದು ಕೆಲವ್ರಿಗೆ ಇರ್ಬೋದು ಬಹುಶಃ ಅದಕ್ಕೆ ಇನ್ನ ಸುಮ್ಮನೆ ಕಾಸು ಈಸ್ಕೊಂಡಾಗ ಏನಾದರೂ ಒಂದು ಮಾಡಲೇಬೇಕಲ್ಲ ಅದಕ್ಕೆ ಅವರು ನನ್ನ ಮೇಲೆ ಕೆಲವ್ರನ್ನೆಲ್ಲ ಬಿಟ್ಟು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ಸೋಂಥದ್ದು ಇದು ಹೊಸದೇನಲ್ಲ ಅದರಿಂದ ನಾನು ತೀರ್ಮಾನ ಮಾಡಿದ್ದೀನಿ ನಾನು ಯಾರ ಬಗ್ಗೆನೂ ಅವ್ರ ಬಗ್ಗೆ ಒಂದು ಚಕಾರ ಎತ್ತೋದಾಗ್ಲಿ ಇನ್ನೊಂದಾಗ್ಲಿ ಏನಾದರೂ ನಾನು ಮಾತಾಡಕ್ಕೆ ಹೋಗೋದಿಲ್ಲ ದೇವರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ತಾರೆ